ನಮಸ್ಕಾರ ಸ್ನೇಹಿತರೆ, ನಾಳೆ ಗುರುವಾರ ರಾಯರಿಗೆ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಹಿಂದಿನ ದಿನವೇ ನಾನು ಹೂವನ್ನೆಲ್ಲ ತೊಗೊಂಡು ಬಂದು ಕಟ್ಟಿ ಎತ್ತಿಟ್ಕೊಂಡೆ. ಹಾಗೆ ಈ ಹೂವು ಅನ್ನೋದು ಈಗಾಗಲೇ ಸುಮಾರು ವಾರಗಳಿಂದ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಎಲೆ ಉದುರೋ ಕಾಲ ಅಂತ ಹೇಳಿ ತುಳಸಿ ಕೂಡ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಆದರೆ ಈ ವಾರ ತುಂಬ ಚೆನ್ನಾಗಿರೋ ಹೂವು, ಫ್ರೆಶ್ ಆಗಿರೋ ಹೂವು ಸಿಕ್ಕಿದೆ. ಮನೆ ಹತ್ರನೇ ಇದ್ದಂತಹ ಕಣಗಲೆ ಹೂವು ಸಿಕ್ಕಿದೆ, ಅದು ಕೂಡ ಕಟ್ಟಿಟ್ಟೆ. ಆಮೇಲೆ ಇದು ಚಿಕ್ಕ ಚಿಕ್ಕದಾಗಿರೋ ಡೇರಿ ಹೂವು, ಇದು ಕೂಡ ಸಿಕ್ತು, ಇದು ತುಂಬ ಚೆನ್ನಾಗಿತ್ತು ಅಂತ ಹೇಳಿ ತೊಗೊಂಡೆ. ಕನಕಾಂಬ್ರ ಹೂವು ನೋಡಿ, ತುಳಸಿ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಫ್ರೆಶ್ ಆಗಿದೆ. ಆಮೇಲೆ ವಿಳೆದೆಲೆ ಕೂಡ ಸಿಗ್ತಾ ಇರಲಿಲ್ಲ, ಅದು ಕೂಡ ಸಿಕ್ತು. ಆಮೇಲೆ ಮಿಕ್ಸ್ ಆಗಿರೋ ಸೇವಂತಿಗೆ, ಕಟ್ಟಿರೋ ಸೇವಂತಿಗೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಫ್ರೆಶ್ ಆಗಿರೋ ಹೂವನ್ನೇ ನನಗೆ ಸಿಕ್ತು. ಇದು ಮನೆ ಹತ್ರನೇ ಇದ್ದಂತಹ ಕಣಗಲೆ ಹೂವಿನ ಗಿಡದಲ್ಲಿ ಕಿತ್ಕೊಂಡು ಬಂದಿದ್ದು. ಹಾಗೆ ನೋಡಿ ಸ್ನೇಹಿತರೆ, ಇದನ್ನು ನಾನು ತೋರಿಸ್ತಿದ್ದೀನಿ. ನಾವು ಹೂವು ಕಟ್ಟೋ ಸಮಯದಲ್ಲಿ ತುಂಬಾ ತಪ್ಪನ್ನು ಮಾಡ್ತೀವಿ. ಒಂದು ಎಳೆ ದಾರದಲ್ಲಿ ಯಾವತ್ತೂ ಕೂಡ ರಾಯರಿಗೆ ಆಗಲಿ ಯಾವುದೇ ದೇವರಿಗೆ ಆಗಲಿ ಹಾಕುವಂಥ ಹೂವನ್ನು ನೀವು ಕಟ್ಟಬೇಡಿ. ಅದು ಐದು ಎಳೆಯ ದಾರ ಬರುತ್ತೆ, ಅದನ್ನು ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ. ಆ ದಾರವನ್ನು ತೊಗೊಂಡು ಬಂದು ನೀವು ಹೂವನ್ನು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಅದನ್ನೇ ನೀವು ಆ ದಾರದಲ್ಲೇ ಕಟ್ಟಿ ನೀವು ಹೂವನ್ನು ಹಾಕಬೇಕಾಗುತ್ತೆ, ಅದು ತುಂಬಾ ಶ್ರೇಷ್ಠ. ನೋಡಿ, ನಾನೇ ಕಟ್ಟಿರುವಂತಹ ಕಣಗಲೆ ಹೂವು, ನಾನೇ ಕಟ್ಟಿದಂತಹ ಕನಕಾಂಬರ ಹೂವು ಕೂಡ ತುಂಬ ಇಷ್ಟ ಆಯಿತು, ಫ್ರೆಶ್ ಆಗಿರೋ ಹೂವು ಸಿಕ್ತು. ಹಾಗೆ ನಾಳೆ ರಾಯರ ಪೂಜೆಗೆ ನಾನು ನೈವೇದ್ಯವನ್ನು ಐಗ್ರೀವ ಮಾಡೋಣ, ಐಗ್ರೀವ ನೈವೇದ್ಯ ಅಂತ ಹೇಳಿ ಬರುತ್ತಲ್ವ, ಅದು ರಾಯರಿಗೆ ತುಂಬಾ ಇಷ್ಟ, ಕಡಲೆಬೇಳೆಯಲ್ಲಿ ಮಾಡುವಂತಹದ್ದು. ಅದನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ರಾಯರ ಜನ್ಮದಿನೋತ್ಸವ ಶನಿವಾರ ಇದೆಯಲ್ವ, ಆದ್ದರಿಂದ ಆವತ್ತೇ ಆ ನೈವೇದ್ಯನ ಮಾಡಿ ಇಡೋಣ. ರಾಯರಿಗೆ ತುಂಬಾ ಪ್ರಿಯವಾದಂತಹ ನೈವೇದ್ಯ ಅದು. ನಾವು ಯಾವ ನೈವೇದ್ಯ ಮಾಡಿಲ್ಲ ಅಂದರೂ ಕೂಡ ಕಡಲೆಬೇಳೆಯನ್ನು ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಬೇಯಿಸ್ಕೊಂಡು ಬೆಲ್ಲ ಕುಟ್ಟು ಹಾಕಿ ಏಲಕ್ಕಿ ಹಾಕಿಬಿಟ್ಟು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿಬಿಟ್ಟು ತುಪ್ಪನ ಸ್ವಲ್ಪ ಜಾಸ್ತಿ ಹಾಕಿ ಮಾಡೋದ್ರಿಂದ ಅದು ತುಂಬ ಚೆನ್ನಾಗಿರುತ್ತೆ. ಅದು ರಾಯರಿಗೆ ತುಂಬಾ ಇಷ್ಟವಾದಂತಹ ನೈವೇದ್ಯ. ಆದರೆ ನಾನು ನಾಳೆ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಆ ನೈವೇದ್ಯ ಶನಿವಾರ ಮಾಡೋಣ, ನಾಳೆ ಮತ್ತೆ ಏನು ಮಾಡೋದು, ಹಣ್ಣನ್ನು ಇಡೋಣ ಅಂತ ಹೇಳಿ ಹಣ್ಣನ್ನೆಲ್ಲ ತೊಗೊಂಡು ಬಂದೆ. ನೋಡಿ, ಇಷ್ಟು ಹಣ್ಣನ್ನು ತೊಗೊಂಡು ಬಂದೆ. ಆದರೆ ನಮ್ಮ ಮನೇಲಿ ಒಂದು ಚಿಕ್ಕ ಮಗು ಇದೆ, <laughs> ನನ್ನ ಮಗಳು. ಅವಳೇನು ಮಾಡಿದ್ಲು ಅಂದರೆ ತೊಗೊಂಡು ಬಂದು ಇಟ್ಟಿದ್ದ ಕೂಡಲೇ ನಾನು ನೋಡ್ಕೊಳ್ಳಿಲ್ಲ, ಹಣ್ಣನ್ನು ಎಂಜಲು ಮಾಡಿಬಿಟ್ಲು. ಮತ್ತು ಹೇಗಿಡೋದು ರಾಯರಿಗೆ ಎಂಜಲಾಗಿರೋದನ್ನು ಅಂತ ಹೇಳಿಬಿಟ್ಟು ತೊಗೊಂಡು ಬಂದೆ. ಹೋಗಲಿ ಬಿಡು, ಮಗುನೇ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೂಡ ಈ ನೈವೇದ್ಯಕ್ಕೆ ಈ ಹಣ್ಣನ್ನು ಬಳಸೋದು ಬೇಡ ಅಂತ ಹೇಳಿ ಮನೆಗೆ ಬಂದು ಹೂವನ್ನೆಲ್ಲ ನೋಡಿ ಹೂವು ಮತ್ತೆ ಕಟ್ಟಿಬಿಟ್ಟು ಎಲ್ಲ ಎತ್ತಿಟ್ಟು ನಂತರ ಮತ್ತೆ ಹೋಗಿ ಎಳ್ನೀರನ್ನು ನೈವೇದ್ಯಕ್ಕಿಡೋಣ ನಾಳೆ ಅಂತ ಹೇಳಿ ಆ ಎಳ್ನೀರನ್ನು ತೊಗೊಂಡು ಬಂದೆ. ತೊಗೊಂಡು ಬಂದು ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಮತ್ತೆ ನಾಳೆ ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ಸ್ನೇಹಿತರೆ.